ನೋಡ್ರಿ, ಈ ಪದಾರ್ಥ ನೋಡಕ್ಕೆ ಎಷ್ಟು ಚಂದ ಐತಿ. ನೋಡಕ್ಕಷ್ಟ ಅಲ್ಲ ರೀ, ಇದು ತಿನ್ನಕ್ಕೂ ಅಷ್ಟ ರುಚಿ ಐತಿ ಮತ್ತು ಆರೋಗ್ಯಕರನೂ ಐತಿ. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ನಿಮ್ಮ ಮನ್ಯಾಗ ಏನಾರ ಸಣ್ಣ ಹುಡುಗರು ಅಥವಾ ಬೆಳೆ ಹುಡುಗರು ಇದ್ರ, ವಯಸ್ಸಾದವ್ರು ಇದ್ರ ಅವ್ರಿಗೆ ಇದನ್ನ ಮಾಡಿಕೊಡ್ರಿ, ಭಾಳಷ್ಟು ಹೆಲ್ತ್ ಬೆನಿಫಿಟ್ ಕೊಡ್ತೈತಿ. ಜಾಸ್ತಿ ತಡ ಮಾಡೋದು ಬೇಡ, ಈ ಪದಾರ್ಥ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನ ತಯಾರ್ಸಕ್ಕೆ ನಮ್ಗೆ ಇಲ್ಲಿ 1 ಕಪ್ನಷ್ಟು ಉದ್ದಿನ ಬ್ಯಾಳಿ ಬೇಕಾಕತ್ತಿ. ನೀವು ಮನ್ಯಾಗಿರೋ ಯಾವ್ದಾರು ಒಂದು ಕಪ್ನಿಂದ ಎಲ್ಲ ಪದಾರ್ಥ ಅಳತಿ ಮಾಡಿ ತಗೋರಿ. ಅದ ಕಪ್ನಿಂದ ಅರ್ಧ ಕಪ್ನಷ್ಟು ಹೆಸರು ಬ್ಯಾಳಿ ಮತ್ತು 1 ಕಪ್ನಷ್ಟು ಈ ಮಖಾನೆ ತಗೋರಿ. ಮಖಾನೆ ಅಂದ್ರೆ ಕಮಲದ ಬೀಜ. ಇವು ಎಲ್ಲ ಕಿರಾಣಿ ಅಂಗಡಿ ಒಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಅದಾವು. ನೀವು ಆನ್ಲೈನ್ನಾಗೂ ತರಿಸ್ಬೋದು. ಇವು ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಅದರಿಂದ ಇದ್ರ ಖಂಡಿತ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ಈ ಉದ್ದಿನ ಬ್ಯಾಳಿ ಮತ್ತು ಹೆಸರು ಬ್ಯಾಳಿನ ಒರೆಸಿ ತಗೊಳ್ಳೋಣ, ಅಥವಾ ನೀವು ಬೇಕಂದ್ರೆ ಇವನ್ನ ಒಂದು ಸ್ವಲ್ಪ ತೊಳೆದು ತಕ್ಷಣನ ಒಣಗಿಸಿ ತಗೋಬಹುದು. ನಾನಿಲ್ಲಿ ಈ ರೀತಿ ಅರ್ಬಿ ಹಸಿ ಮಾಡಿ ಇದ್ರಾಗ ಬ್ಯಾಳಿ ಹಾಕಿ ಹಿಂಗೆ ಒರೆಸಿ ತಗೊಳಕತ್ತೀನಿ. ಇದರಿಂದ ಇದಕ್ಕೆ ಅಂಟಿರೋ ಧೂಳು ಅಥವಾ ಬಿಳಿ ಪುಡಿ ಏನಿರ್ತೈತೆ ನೋಡ್ರಿ, ಅದೆಲ್ಲ ಕ್ಲೀನ್ ಆಕತಿ. ನೋಡ್ರಿ, ಇವು ಒರೆಸಿ ಆಗ್ಯಾವು. ಈಗ ಇವನ್ನ ಒಂದು ಪ್ಲೇಟ್ನಾಗ ಹಾಕಿ ಇದೇ ರೀತಿ ನಾವು ಹೆಸರು ಬ್ಯಾಳಿನೂ ಒರೆಸಿ ತಗೊಳ್ಳೋಣ. ಹೆಸರು ಬ್ಯಾಳಿ, ಉದ್ದಿನ ಬ್ಯಾಳಿ ಅಥವಾ ಯಾವುದೇ ಬ್ಯಾಳಿ ಇರಲಿ, ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಆದ್ರೆ ನಾವು ಹೆಸರು ಬ್ಯಾಳಿನ ಪಾಯಸ ಮಾಡ್ಕೊಂಡು ತಿಂತೇವಿ, ಉದ್ದಿನ ಬ್ಯಾಳಿನ ದೋಸೆ ಇಡ್ಲಿ ಮಾಡಿದಾಗ ತಿಂದಿರ್ತೇವಿ. ಆದ್ರೆ ಈ ಪದಾರ್ಥ ತಯಾರಿಸಿ ಇಟ್ಟರೆ ಇದನ್ನು ನೀವು ದಿನ ತಿನ್ಬಹುದು. ಈ ರೀತಿ ಬ್ಯಾಳಿ ಒರೆಸಿ ತಗೊಂಡ್ಮ್ಯಾಗ ಈಗ ಇವನ್ನ ನಾವು ಹುರಿದು ತಗೊಳ್ಳೋಣ. ಇವನ್ನ ಹುರಿಯಾಕ ಒಂದು ಸ್ವಲ್ಪ ದಪ್ಪ ತಳ ಇರೋ ಬಾಳ್ಗಿ ಅಥವಾ ಪಾತ್ರೆ ತಗೋರಿ. ನಾನಿಲ್ಲಿ ಈ ಅಗಾರೋ ಟ್ರೈಪ್ಲೈ ಸ್ಟೀಲ್ ಪ್ಯಾನ್ ತಗೊಂಡೇನಿ. ಈ ಬ್ಯಾಳಿ ನಾವು ಮೀಡಿಯಂ ಫ್ಲೇಮ್ನಾಗ ಒಂದು 5ರಿಂದ 8 ನಿಮಿಷ ಚಂದಾಗ ಹುರಿದು ತಗೋಬೇಕು. ಇವು ಲೈಟಾಗಿ ಹೊಂಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ಈ ರೀತಿ ಕೈ ಆಡಿಸ್ತಾನ ಇವನ್ನ ಹುರಿರಿ. ಅಂದ್ರೆ ಎಲ್ಲ ಬ್ಯಾಳಿ ಈವನ್ ಆಗಿ ರೋಸ್ಟ್ ಆಕ್ಕವು. ಇವನ್ನ ಹುರಿಯಾಕತ್ತು 8 ನಿಮಿಷ ಆಗಾಕ್ ಬಂತು ನೋಡ್ರಿ. ಈ ರೀತಿ ಲೈಟಾಗಿ ಒಂದು ಸ್ವಲ್ಪ ಹೊಂಬಣ್ಣ ಬರಬೇಕು, ತೀರಾ ಕಪ್ ಆಗೋ ರೀತಿ ಇವನ್ನ ಹುರಿಬ್ಯಾಡ್ರಿ. ನೋಡ್ರಿ, ಇವು ಹುರಿದಾಗ್ಯವು. ಇವನ್ನ ತೆಗೆದು ಒಂದು ಪ್ಲೇಟ್ನ್ಯಾಗ ಆರಾಕ್ ಬಿಡ್ರಿ. ಈಗ ಇದ ಪ್ಯಾನ್ಯಾಗ ನಾವು ಮಖಾನಾನು ಹುರಿದು ತಗೊಳ್ಳೋಣ. ಇದ್ರಾಗಿನ ಮಾಯಿಶ್ಚರ್ ಹೋಗಿ ಇವು ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಈ ರೀತಿ ಕೈ ಆಡಿಸ್ತಾನ ಇವು ಕ್ರಿಸ್ಪಿ ಆಗೋವರೆಗೂ ಹುರಿದು ತಗೊಳ್ಳೋಣ. ಇದ್ರಾಗಿನ ಒಂದು ಮಖಾನ ತೋರಿಸ್ತೇನೆ ನೋಡ್ರಿ. ಈ ರೀತಿ ಪ್ರೆಸ್ ಮಾಡಿದಾಗ ಇದು ಪೂರ್ತಿ ಪುಡಿ ಆಗಬೇಕು. ಇದು ಚಂದಾಗ ರೋಸ್ಟ್ ಆಗೈತಿ. ಇದನ್ನ ತೆಗೆದು ನಾವು ಏನು ಬ್ಯಾಳಿ ಹಾಕಿದ್ವಿ ನೋಡ್ರಿ, ಅದ ಪ್ಲೇಟ್ನ್ಯಾಗ ಹಾಕಾಕತ್ತೇನಿ. ಇವೆಲ್ಲ ಒಂದು ಸ್ವಲ್ಪ ಆರ್ಲಿ. ಆರಿದ ಮ್ಯಾಗ ಈಗ ಇವನ್ನ ಗ್ರೈಂಡ್ ಮಾಡಬೇಕು. ಇವನ್ನ ಗ್ರೈಂಡ್ ಮಾಡಬೇಕಾದ್ರೆ ತೀರಾ ಪೌಡರ್ ಮಾಡಬೇಡ್ರಿ, ಒಂದು ಸ್ವಲ್ಪ ಉಟ್ಟಾಗಿರಲಿ. ಬಾಂಬೆ ರವೆ ಇರ್ತೈತೆ ನೋಡ್ರಿ, ಆ ರೀತಿ ನೋಡ್ರಿ. ಈ ಥರ ಇದು ತೀರಾ ಅಗಳಗಳೂ ಇಲ್ಲ ಮತ್ತು ಪೂರ್ತಿ ಹಿಟ್ಟಿನ ಥರನೂ ಇಲ್ಲ. ಈ ರೀತಿ ಇದು ಒಂದು ಸ್ವಲ್ಪ ಉದುರಾಗಿ ತರ್ತರಿಯಾಗಿರಲಿ. ಈಗ ಇದನ್ನ ಸೈಡ್ ತೆಗೆದಿಟ್ಟು ಇಲ್ಲಿ ನೋಡ್ರಿ, ನಾನು 2 ಕಪ್ನಷ್ಟು ಬೆಲ್ಲ ತಗೊಂಡೇನಿ. ಇದನ್ನ ಪ್ಯಾನ್ಯಾಗ 1 ಕಪ್ನಷ್ಟು ನೀರು ಹಾಕಿ ಕರಗಿಸಿ ತಗೋಬೇಕು. ನಾವು ಯಾವ ಕಪ್ನಿಂದ ಉದ್ದಿನ ಬೇಳೆ ತಗೊಂಡಿದ್ವಿ ನೋಡ್ರಿ, ಅದ ಕಪ್ನಿಂದ 2 ಕಪ್ನಷ್ಟು ಬೆಲ್ಲ ತಗೋರಿ. ಇದನ್ನ ಗ್ಯಾಸ್ ಹೈ ಫ್ಲೇಮ್ನಾಗಿಟ್ಟು ಕರಗಿಸಿ ತಗೊಳ್ಳೋಣ. ನೋಡ್ರಿ, ಇಲ್ಲಿ ಬೆಲ್ಲ ಕರ್ಗೈತಿ. ಈಗ ಇದ್ರಾಗ ನಾನು 2 ಚಮಚೆಯಷ್ಟು ತುಪ್ಪ ಹಾಕಾಕತ್ತೀನಿ.
ಇದನ್ನು ಕಲಿಸ್ಕೊಂಡು ಒಂದು 2-3 ಕುದಿ ಕುದಿಸ್ಕೊಂಡು ತಗೋರಿ. ಇದು ಒಂದು ಸ್ವಲ್ಪ ಗಟ್ಟಿ ಆಗಬೇಕು. ನಾನಿಲ್ಲಿ ತುಪ್ಪ ಹಾಕೇನಿ, ನೀವು ಬೇಕಂದ್ರೆ ಇಲ್ಲಿ ತುಪ್ಪದ ಬದಲಾಗಿ ಎಣ್ಣೆ ಅಥವಾ ಬಟರ್ ಅಂದ್ರೆ ಬೆಣ್ಣಿನೂ ಹಾಕ್ಬೋದು. ನೋಡ್ರಿ, ಈ ರೀತಿ ಇದನ್ನು ಒಂದು 2 ನಿಮಿಷ ಅಷ್ಟ ಕುದಿಸ್ಕೊಂಡು ತಗೋರಿ ಸಾಕು. ಈಗ ಇದನ್ನು ಕೆಳಗಿಳ್ವಿ ನಾವೇನು ಗ್ರೈಂಡ್ ಮಾಡಿಟ್ಟಿದ್ವಿ ನೋಡ್ರಿ ಪುಡಿ, ಅದನ್ನು ಹಾಕ್ರಿ. ಇದನ್ನು ಒಂದೇ ಸತಿ ಹಾಕಬೇಡ್ರಿ, ಸ್ವಲ್ಪ ಹಾಕ್ತಾ ಕಲಸ್ರಿ. ಇದ್ರಾಗ ಗಂಟು ಆಗಬಾರ್ದು, ಆ ರೀತಿ ಇದನ್ನು ಚಂದಗ ಗಂಟು ಒಡಿತಾ ಕಲಸ್ಕೊಂಡು ತಗೋರಿ. ನೋಡ್ರಿ, ಇಲ್ಲಿ ನಾನು ಎಲ್ಲ ಪುಡಿ ಹಾಕಿ ಇದನ್ನು ಈ ರೀತಿ ಕಲಸ್ಕೊಂಡು ತಗೊಂಡೇನಿ. ಈಗ ಈ ಪ್ಯಾನ್ ಗ್ಯಾಸ್ ಮ್ಯಾಗಿಟ್ಟು ಲೋ ಟು ಮೀಡಿಯಮ್ ಫ್ಲೇಮ್ನ್ಯಾಗ ಇದನ್ನು ಇನ್ನೊಂದು ಸ್ವಲ್ಪ ಬೇಯಿಸಿ ತಗೊಳ್ಳೋಣ. ಇದ್ರಾಗ 1 ಕಪ್ನಷ್ಟು ಹಾಲು ಹಾಕ್ರಿ, ಅಥವಾ ನೀವು ಬೇಕಂದ್ರೆ ಒಂದು ಅರ್ಧ ಕಪ್ನಷ್ಟು ಕೆನ್ನಿನೂ ಹಾಕ್ಬೋದು. ಇದನ್ನು ನಿಧಾನಕ್ಕೆ ಕಲಸ್ಕೊಂಡು ತಗೊಳ್ಳೋಣ. ಹಾಲು ಹಾಕೋದ್ರಿಂದ ಈ ಪದಾರ್ಥ ಇನ್ನೂ ರುಚಿ ಆಕತಿ. ನಾವು ಹಾಕಿದ ಈ ಹಾಲು ಈ ಮಿಕ್ಸ್ಚರ್ ಒಳಗೆ ಚಂದಗ ಕಲಸ್ಕೊಂಡು ತಗೊಳ್ಳೋಣ. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗ ಇಟ್ಟನ ಇದನ್ನು ಕಲಸ್ರಿ. ನೋಡ್ರಿ, ಹಾಲು ಇದ್ರ ಒಳಗೆ ಚಂದಾಗ ಮಿಕ್ಸ್ ಆದ್ಮ್ಯಾಗ ಈಗ ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗನೇ ಇಟ್ಟು ಇದು ಈ ರೀತಿ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಬೇಯಿಸಿ ತಗೋರಿ. ಈಗ ಇದ್ರಾಗ ಇನ್ನೊಂದು 2 ಚಮಚೆಯಷ್ಟು ತುಪ್ಪ ಹಾಕೋಣ. ನೀವು ಬೇಕಂದ್ರೆ ಇದ್ರ ಫ್ಲೇವರ್ ಇನ್ನೊಂದು ಸ್ವಲ್ಪ ಎನ್ಹಾನ್ಸ್ ಆಗಲಿ ಅಂತ ಇದ್ರಾಗ ಒಂದು ಚಿಟಿಕೆಯಷ್ಟು ಉಪ್ಪುನು ಹಾಕ್ಬೋದು. 1 ಚಮಚೆಯಷ್ಟು ಏಲಕ್ಕಿ ಪುಡಿ ಹಾಕಿ ಇವನ್ನೆಲ್ಲ ಕಲಸ್ಕೊಂಡು ತಗೊಳ್ಳೋಣ. ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಲೋ ಟು ಮೀಡಿಯಮ್ ಫ್ಲೇಮ್ನಾಗನೇ ಇಟ್ಟು ಇದನ್ನು ಈ ರೀತಿ ಕೈ ಆಡಿಸ್ತಾನ ಬೇಯಿಸ್ರಿ. ಇದು ಪ್ಯಾನ್ನಾಗ ಬಹಳ ಅಂಟ್ಕೊಂಡಿತ್ತು, ಅದಕ್ಕೆ ನಾನು ಪ್ಯಾನ್ ಕೆಳಗಿಂತ್ರ ಕ್ಲೀನ್ ಮಾಡಿ ಮತ್ತೆ ಇದನ್ನು ಬೇಯಿಸಾಕತ್ತೀನಿ. ನೀವಿಲ್ಲಿ ಗಮನಿಸ್ತಿರ್ಬೋದು ನೋಡ್ರಿ, ಇದಕ್ಕೆ ಒಂಥರ ಶೈನ್ ಬಂದೈತಿ ಮತ್ತು ಇದು ಈ ರೀತಿ ಪ್ಯಾನ್ನು ಬಿಡಾಕತ್ತೈತಿ. ಇಷ್ಟು ಇದನ್ನು ಬೇಯಿಸಿದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗಿಳ್ವಿ ತಗೋರಿ. ಇದು ಆಲ್ಮೋಸ್ಟ್ ರೆಡಿನ ಐತಿ. ಈಗ ಲಾಸ್ಟಿಗೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ನ್ಯಾಗ ಇದನ್ನು ತಯಾರಿಸ್ಬೋದು. ನಾನು ನನ್ನ ಕಡೆ ಈ ಥರದ ಒಂದು ಸಣ್ಣ ಸೌಟ್ ಇತ್ತು, ಇದ್ರಾಗ ನಾ ಒಂದು ಸ್ವಲ್ಪ ತುಪ್ಪ ಸವರಿ ಈ ಮಿಕ್ಸ್ಚರ್ ಇದ್ರ ಒಳಗೆ ಹಾಕಿ ಒಂದು ಸ್ವಲ್ಪ ಶೇಕ್ ಮಾಡಿಕೊಂಡು ನೋಡ್ರಿ ಈ ರೀತಿ ಆಕಾರ ಕೊಡಕತ್ತೇನಿ. ನೀವು ಬೇಕಂದ್ರೆ ಸಿಂಪಲ್ ಆಗಿ ಪೇಡೆ ಇರ್ತಾವೆ ನೋಡ್ರಿ, ಆ ರೀತಿ ಆಕಾರ ಕೊಡ್ಬೋದು. ಅಥವಾ ಇದನ್ನು ಒಂದು ಸ್ಕ್ವೇರ್ ಟಿನ್ಯಾಗ ಹಾಕಿ ಬರ್ಫಿ ಥರಾನು ಕಟ್ ಮಾಡ್ಕೊಂಡು ತಿನ್ಬೋದು. ಇದೇ ರೀತಿ ಉಳಿದಿರೋ ಎಲ್ಲ ಮಿಕ್ಸ್ಚರ್ನಿಂದ ಇವನ್ನ ತಯಾರಿಸಿ ತಗೊಳ್ಳೋಣ. ಈ ರೀತಿ ಇದನ್ನು ತಯಾರಿಸೋದು ಬಹಳ ಸುಲಭ ಐತಿ. ನೋಡ್ರಿ, ಇದು ನೋಡಾಕ ಎಷ್ಟು ಅಟ್ರಾಕ್ಟಿವ್ ಅನಿಸ್ತೈತಿ. ಈ ರೀತಿ ಸಣ್ಣ ಹುಡುಗರ್ಗ ಇದನ್ನ ಮಾಡಿಕೊಟ್ರೆ ಇದನ್ನ ನಾವು ಉದ್ದಿನ ಬ್ಯಾಳಿ ಮತ್ತು ಹೆಸರು ಬ್ಯಾಳಿ ಹಾಕಿ ಮಾಡೇವಿ ಅಂತ ಗೊತ್ತಾಗಂಗಿಲ್ಲ, ಬಹಳ ಖುಷಿಯಿಂದ ತಿಂತಾರ. ನೀವು ಇದನ್ನ ತಯಾರಿಸಿ ನೋಡ್ರಿ, ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಇದೇ ಥರದ ಹೊಸ ಹೊಸ ಇನ್ನೋವೇಟಿವ್ ಇನ್ಸ್ಟಂಟ್ ಸ್ವೀಟ್ ರೆಸಿಪೀಸ್ಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಇನ್ನೋವೇಟಿವ್ ಸ್ವೀಟ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.